ನಮ್ಮನ್ನು ಕಾಯ್ತಿದ್ದಾನಲ್ಲ. ಕಾರ್ಗಿಲಲ್ಲಿ ಯುದ್ಧ ಮಾಡಿಬಿಟ್ಟು ಆ ಮೇಲ್ಗಡೆ ಬಾವುಟ ಆರಿಸೋದಕ್ಕೂ ಮೊದಲು ಎಷ್ಟು ಜನ ಪ್ರಾಣ ತೆತ್ತರು? ಯಾವ ಬಾವುಟನ ಆರಿಸಿದ್ದವನು? ನಮ್ಮಲ್ಲಿ ಭಾವನಾತ್ಮಕವಾದಂಥ ವಿಚಾರ ನಮ್ಮ ರಾಷ್ಟ್ರಧ್ವಜಕ್ಕೆ ಇರಬೇಕು ಹೊರತು ಯಾವುದೋ ಕುಚೋದ್ಯಕ್ಕೆ ನಾವು ಮಾಡೋದು ಬೇಡ. ಯಾರಿಗೆ? ಸಿ ಪರ್ಮಿಷನ್ ನೀವು ಕರೆಕ್ಟಾಗಿ ಯಾರೂ ರೀಡ್ ಮಾಡ್ತಾ ಇಲ್ಲ. ನಾನು I question my district administration also. District ಅಡ್ಮಿನಿಸ್ಟ್ರೇಷನ್ಗೆ ಮೊದಲು ಪಂಚಾಯತಿ ಕೊಟ್ಟಿರ್ತಕ್ಕಂಥದ್ದು ನಿಯಮಾವಳಿ ರೀತ್ಯ ಕ್ರಮವಹಿಸಲು ಅನುಮತಿಸಿದೆ ಅಂತ ಹೇಳಿದೆ. ನಿಯಮಾವಳಿನ ಪಾಲಿಸ್ಬೇಕಾದದ್ದು ಯಾರು? ಪರ್ಮಿಷನ್ ತಗೊಂಡವರು. ಏನದು ನಿಯಮಾವಳಿ, ಷರತ್ತೇನಿದೆ ಅದನ್ನು ಪಾಲಿಸ್ಬೇಕಾಗಿರೋದು.
21ರಿಂದ 26 ತನಕ ಹೆಂಗ್ ಬಿಟ್ರಿ ಹಾಗಾದ್ರೆ ಅದನ್ನ?
ನೋಡಪ್ಪ, ಯಾರಿಗೆ ಗೊತ್ತ್ರಿ? ನಿಮ್ಮ ಮನೆ ಕಳ್ತನ ಕೇಳ್ರಿ, ನಿಮ್ಮ ಮನೆ ಕಳ್ತನ ಆಗುತ್ತೆ. ಕಳ್ತನ ಮಾಡೋಕೆ ಮೊದಲೇ ಕಳ್ಳ ಯಾರು ಅಂತ ಗೊತ್ತೇನ್ರಿ? ಇಲ್ಲಿ ವಿಚಾರ ತಿಳ್ಕೊಳ್ಳಿ. ಯಾವಾಗಲೂ ಭಾವನಾತ್ಮಕವಾಗಿ ಕೇಳಿ ವಿಚಾರ. ಲ್ಯಾಪ್ಸು ಎಲ್ರದ್ದು ಇದೆ ಇಲ್ಲಿ ನೋಡ್ರಿ. ಕುತಂತ್ರ ಮಾಡ್ದೊಂದು ಲ್ಯಾಪ್ಸ್ ಇದೆ, ಆಡಳಿತದಲ್ಲಿ ಇದ್ದೊಂದು ಇದೆ, ಪಂಚಾಯತಿ ಒಂದು ಇದೆ. ಕೇಳಿ ಹೇಳ್ತೀನಿ. ಈಗ ನಾವೆಲ್ಲರೂ ಮುಂದುವರೆದ ಮಾತು ಮಾತಾಡ್ಬೇಕು. ಊರಲ್ಲಿ ಶಾಂತಿ ನಡಿಬೇಕು, ಜಿಲ್ಲೆಯಲ್ಲಿ ಶಾಂತಿ ಇರಬೇಕು, ರಾಷ್ಟ್ರಧ್ವಜಕ್ಕೆ ಗೌರವನ ನಾವು ಭಾರತೀಯರಾಗಿ ಪಾಲಿಸೋದು ಕಲ್ತಿಬೇಕು.
ಶಾಂತಿ ಸಭೆ ಮಾಡಕ್ಕಾಗ್ತಾ ಇಲ್ಲ.
ಮಾಡ್ತೀವಿ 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 ಮಾಡ್ತೇವೆ. We are at it, we are at it.
You are the senior most.
See, I know that, I know that we are at it. Wait, wait and see. See, ಇಲ್ಲಿ there are something miscreants issue is there. We don't want to explain all those thing. ಈಗ ಅದನ್ನು ಪೊಲೈಟಾಗಿ ಹೆಂಗೆ ತೊಗೊಂಡೋಗ್ಬೇಕು ನಾವು ನೋಡಿದ್ದೀವಿ, ಮಾಡ್ತಿದ್ದೀವಿ.
ಶಾಂತಿ ಸಭೆ ಮೂಲಕ ಅಲ್ವಾ?
ಎಸ್ ಎಸ್, ವೆಯ್ಟ್. ಅದನ್ನು ನಿಮಗೆ ಹೇಳ್ಬೇಕಾದ್ರೆ
ಹೇಳಬೇಕಲ್ಲ sir Shanti ಸಭೆ.
No, sorry, as district minister he will answer. ನಾನೊಬ್ಬ ಮಂಡ್ಯದ ಪ್ರಜೆಯಾಗಿ, ಶಾಸಕ ಅನ್ನೋದಕ್ಕೆ ಮಂಡ್ಯದ ಪ್ರಜೆಯಾಗಿ, ಭಾರತೀಯ ಪ್ರಜೆಯಾಗಿ ರಾಷ್ಟ್ರಧ್ವಜಕ್ಕೆ ಗೌರವ ಕೊಡ್ತಕ್ಕಂಥ ವಿಚಾರದಲ್ಲಿ ನಂದು ಒಂದೇ ವಾದ.
ಸರ್, ರಾಷ್ಟ್ರೀಯತೆ ವಿಚಾರ ಬಂದಾಗಲೂ ಕೂಡ ಏಕತೆಯ ವಿಚಾರವನ್ನ ಮಾತಾಡಬೇಕಿತ್ತು. ಡಿ.ಕೆ. ಸುರೇಶ್ ಅವರು ನಿನ್ನೆ ಮಾತಾಡಿರೋದು ದಕ್ಷಿಣ ಭಾರತ ಪ್ರತ್ಯೇಕವಾಗಿ.
ಹೌದು, ಭಾಳ ಒಳ್ಳೆ ಕ್ವಶನ್ ಕೇಳಿದ್ರೆ ಕೇಳಿ. ಹಾಂ, ಹೌದು ಹೌದು ಹೌದು, ನಿಮಗೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಲ್ರಿ. ಹೈಯೆಸ್ಟ್ ರೆವಿನ್ಯೂ ಎಲ್ಲಿಂದ ಹೋಯ್ತದ್ರಿ ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ? ಎಷ್ಟು ವರ್ಷ ರೀ ಅವ್ರಿಗೆ ಅನ್ಯಾಯ ಮಾಡ್ತಾರೆ ನಮಗೆ? ಈಗ ನಿನಗೆ ಸಂಬಳ ಕೊಡಲ್ಲ, ಕೆಲಸ ಮಾಡ್ಬಿಡ್ತೀರಾ ನೀವೆಲ್ಲರೂ? ಹಂಗೆ ಸಂಬಳ ಇಲ್ಲದೆ ಕೆಲಸ ಮಾಡ್ತೀರಾ? ಹೈಯೆಸ್ಟು ಅಯ್ಯೋ ಒಡೆದಿಲ್ಲ. ಅವ್ರು ಹೇಳ್ತಾ ಇರೋದು ನಮಗೆ ನೀವು ಈ ಥರ ವಂಚನೆ ಮಾಡ್ತಿದ್ರೆ ಹಿಂದಿ ಏರಿಕೆ ಮಾಡ್ತಾರಂತೆ. ನಮಗೆ ಒಂದೇ ಒಂದು ನಾವು ಕೊಡ್ತಕ್ಕಂಥ ರೆವಿನ್ಯೂಗೆ ತಕ್ಕಂಥ ಪಾಲು ಕೊಡೋದಿಲ್ಲ. ರೆವಿನ್ಯೂ ಇಲ್ಲದೆ ಇರ್ತಕ್ಕಂಥ ರಾಜ್ಯಗಳಿಗೆ ಎಷ್ಟು ವರ್ಷದಿಂದ ಕೊಡೋದು? ಗುಜರಾತ್ಗೆ ಎಷ್ಟು ಕೊಡೋದು, ಉತ್ತರ ಪ್ರದೇಶಕ್ಕೆ ಎಷ್ಟು ಕೊಡೋದು? ನೋಯಲ್ವಾ ಆ ಸಂಸದನ್ಗೆ? ಕನ್ನಡದ ಗಂಡು ಮಗ ಅವನು, ಚೆನ್ನಾಗಿ ಮಾತಾಡಿದ್ದಾನೆ.
ಯಾರು ರೇ? ನಮ್ಮ ರಾಜ್ಯದ ಹಕ್ಕನ್ನ ಪ್ರತಿಪಾದನೆ ಮಾಡಿದ್ದಾರೆ ರೇ. ನನ್ನ ನಿಲುವು ಒಂದೇ, ರಾಷ್ಟ್ರದಲ್ಲಿ ನನ್ನ ಹಕ್ಕನ್ನ ಮೊದಲು ಉಳಿಸಿ ಅಂತ. ನನ್ನ ಹಕ್ಕು ಚ್ಯುತಿ ಆದ್ರೆ ಒಪ್ಕೊಂಡ್ಬಿಡ್ಬೇಕಾ? ಕೇಳ್ರಿ ಕೇಳ್ರಿ, ಮೀಡಿಯಾ ದಯವಿಟ್ಟು ರಾಜ್ಯದ ಪರ ಬನ್ನಿ, ರಾಷ್ಟ್ರದ ಪರ ಬನ್ನಿ. ನೀವು ಇವತ್ತು ಒಂದು ಮಾತು ನಿಡ್ಕತ್ತೀರಲ್ರಿ. ಇವತ್ತು UKPಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಎಲ್ರಿ ಕೊಟ್ರವ್ರು? ನಮಗೆ ಕಾವೇರಿಗೆ ಇವಾಗ ನಮಗೆ ಮೇಕೆದಾಟು ಕಟ್ಟಬೇಕು, ಒಪ್ಪಿಗೆ ಕೊಟ್ಟಿದ್ದಾರನ್ರಿ? ನಮ್ಮ ಸಿಟ್ಟಾಗೋದಲ್ಲ ನೋಡ್ರಿ, ಸಿಟ್ಟಿನ ಪ್ರಶ್ನೆ ಕೇಳಿ ನೋಡ್ರಿ. ನೀವು 100 ಪ್ರಶ್ನೆ ನಿಮ್ಮ ಮೇಲಲ್ಲಪ್ಪ. ನಾನು I am sorry media friends, ನಾನು ಇಶ್ಯೂ ಬೇಸ್ಡ್ ಮಾತಾಡ್ತಿದ್ದೀನಿ, ಇಶ್ಯೂ ಬೇಸ್ಡ್. ನಿಮ್ಮೆಲ್ಲರಲ್ಲೂ ಆ ಮನಸ್ಥಿತಿ ಇದೆಯಲ್ಲ, ದಯವಿಟ್ಟು ಅದನ್ನು ತೆಗೆದಾಕಿ, ಆ ಮನಸ್ಥಿತಿನ ತೆಗೆದಾಕಿ. ನೋಡ್ರಿ ನೋಡ್ರಿ, ಆದ್ರೆ ಕಾಂಗ್ರೆಸ್ಸಿಗರು ಈ ದೇಶ ಕಟ್ಟೋದು ಸುಳ್ಳ, ಸ್ವಾತಂತ್ರ್ಯ ತಂದು ಸುಳ್ಳ, ಏನ್ ಇವ್ರು ಮಾಡಿದಾರ? 1.5 ಲಕ್ಷ ಕೋಟಿ ರೀ, 1.5 ಲಕ್ಷ ಕೋಟಿ ಸಾಲ ಮಾಡಿರೋದು ಯಾರ ತಲೆ ಮೇಲೆ ಬಿದ್ದಿದೆ? ಬರೀ 55 ಲಕ್ಷ ಇತ್ತು ಸಾಲ ಇವ್ರು ಬರೋದಕ್ಕೂ ಮೊದ್ಲೇ.
ಇದು wrightnews.